ಸಿನಿಮಾಗೆ ಹೋದಾಗ್ಲೇ ನಮ್ಗೆಲ್ಲ ಪಾಪ್‌ಕಾರ್ನ್ ತಿನ್ಬೇಕು ಅನ್ಸೋದು, ಹೌದಲ್ವಾ? ಹೊರಗಡೆ ಇದ್ದಾಗ ನಮ್ಗೆ ಸಡನ್ ಆಗಿ ಏನಾದ್ರೂ ತಿನ್ಬೇಕು ಅನ್ಸಿದ್ರೆ ಪಾನಿಪುರಿ, ಮಸಾಲ್ ಪುರಿ ನೆನಪಾಗತ್ತೆ ಹೊರತು ಪಾಪ್‌ಕಾರ್ನ್ ನೆನಪಾಗೋದಿಲ್ಲ. ಆದ್ರೆ ಹೆಚ್ಚಾಗಿ ಸಿನಿಮಾಗೆ ಹೋದಾಗೆಲ್ಲ ಪಾಪ್‌ಕಾರ್ನ್ ತಿನ್ಬೇಕು ಅಂತ ಅನ್ಸುತ್ತೆ. ಯಾಕೆ? ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಹೌದು, ಪಾಪ್‌ಕಾರ್ನ್ ತನ್ನನ್ನ ತಾನು ವಿಶ್ವದಾದ್ಯಂತ ಗುರುತಿಸ್ಕೊಂಡಿದ್ದೆ ಥಿಯೇಟರ್ಸ್ಗಳಿಂದ. ಹಿಸ್ಟ್ರಿ ನೋಡೋದಾದ್ರೆ ಮೊದಲಿಗೆ ಮೆಕ್ಸಿಕನ್ಸ್ ಮತ್ತೆ ಯುರೋಪಿಯನ್ಸ್ ತಮ್ಮ ಆಹಾರ ಪದಾರ್ಥವನ್ನಾಗಿ ಇದನ್ನ ಉಪಯೋಗಿಸ್ತಾ ಇದ್ರಂತೆ. ತದನಂತರದಲ್ಲಿ 1800 ಇಸುವಿಯ ನಂತರ ಈ ಅಮೆರಿಕನ್ನರು ಏನು ಸೌತ್ ಮತ್ತೆ ನಾರ್ತ್ ಅಮೆರಿಕನ್ ಏನಿದ್ದಾರೆ ಇವ್ರುಗಳೆಲ್ಲ ಕ್ರಮೇಣವಾಗಿ ತಮ್ಮ ಆಹಾರ ಪದಾರ್ಥದಲ್ಲಿ ಇದನ್ನ ಉಪಯೋಗಿಸ್ಲಿಕ್ಕೆ ಶುರು ಮಾಡಿದ್ರು ಅಂತ ಹೇಳಲ್ಪಟ್ಟಿದೆ. ಅಮೇರಿಕನ್ ಥಿಯೇಟರ್ಸ್ ಅಲ್ಲಿ ಕೂಡ ಈ ಪಾಪ್‌ಕಾರ್ನ್ ನ ಕನ್ಸಿಡರ್ ಮಾಡೋದಿಲ್ಲ, ಅವ್ರ ಮೆನ್ಯೂಸ್ಗೆ ಆಡ್ ಮಾಡ್ಕೊಳ್ಳೋದಕ್ಕೆ ಒಪ್ಕೊಳ್ಳೋದಿಲ್ಲ. Because ಇದು ತುಂಬಾನೇ ಚೀಪ್ ಆದ ಆಹಾರ ಪದಾರ್ಥ ಅನ್ನೋ ಒಂದು ಉದ್ದೇಶಕ್ಕೆ. ಆದ್ರೆ ಯಾವಾಗ ಎರಡನೇ ಮಹಾಯುದ್ಧ ಆಗುತ್ತಲ್ಲ, ಆವಾಗ ಈ ಸಿಹಿ ತಿನಿಸುಗಳ ಉತ್ಪಾದನೆಯಲ್ಲಿ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಆ ಉದ್ದೇಶದಿಂದ ಪ್ರತಿ ಎಲ್ಲಾ ವರ್ಗದವರಿಗೂ ಎಟಕುವಂತ ಆಹಾರವಾಗಿ ಈ ಪಾಪ್‌ಕಾರ್ನ್ ತನ್ನ ಪ್ರಸಿದ್ಧಿಯನ್ನ ಪಡ್ಕೊಳ್ಳುತ್ತೆ.
ಇಂತಹ ಬೆಳವಣಿಗೆಗಳನ್ನೆಲ್ಲ ಗಮನಿಸ್ತಿದ್ದ ಅಮೆರಿಕ ಸರ್ಕಾರ ಏನ್ ಮಾಡುತ್ತೆ, ಕ್ರಮೇಣ ತಮ್ಮ ಫಿಲಂ ಥಿಯೇಟರ್ಸ್ಗಳಿಗೆ ಈ ಪಾಪ್‌ಕಾರ್ನ್ ಅನ್ನ ಇಂಟ್ರಡ್ಯೂಸ್ ಮಾಡ್ಕೊಳ್ಳುತ್ತೆ. ಯಾಕಂದ್ರೆ ತನ್ನ ರೆವೆನ್ಯೂ ಈ ಪಾಪ್‌ಕಾರ್ನ್ ಇಂದನೇ ಹೆಚ್ಚಾಗತ್ತೆ ಅನ್ನೋ ಒಂದು ಉದ್ದೇಶ.
ಅಟ್ ಪ್ರೆಸೆಂಟ್ ಅಮೆರಿಕದಲ್ಲಿ ಮೂವಿ ನೋಡ್ಲಿಕ್ಕೆ ಹೋದವರೆಲ್ಲ ಪಾಪ್‌ಕಾರ್ನ್ ತಗೊಳ್ಬೇಕು ಅನ್ನೋದು ಒಂದು ಕಲ್ಚರ್ ಆಗಿ ಬೆಳವಣಿಗೆ ಆಗ್ತಾ ಇದೆ. ನಮ್ ಭಾರತದವ್ರಿಗೆ ಜೋಳ ಏನು ಹೊಸ ವಿಚಾರ ಅಲ್ವೇ ಅಲ್ಲ, ಯಾಕಂದ್ರೆ ಜೋಳ ಬೆಳೀತಾ ಇದ್ರು ಮೊದ್ಲಿಂದನು. ಆದ್ರೆ ಇದನ್ನ ಹೀಗೂ ಸೇವಿಸ್ಬೋದು ಅಂತ ಯಾವಾಗಿಂದ ಶುರುವಾಗಿದ್ದು ಗೊತ್ತಾ? 1990ರಿಂದ 2000ದ ದಶಕದಲ್ಲಿ. ಈ ನಡುವೆ ಎಷ್ಟೆಲ್ಲ ಬದಲಾವಣೆಗಳಾಯ್ತು ಗೊತ್ತಾ? ಮಲ್ಟಿಪ್ಲೆಕ್ಸಸ್ಗಳು ಬಂದ್ವು. I mean ಏನು
PVR, INOX, Cinepolis ಏನೆಲ್ಲ ಇದೆಯಲ್ಲ, ಇಲ್ಲೆಲ್ಲ ಪಾಪ್‌ಕಾರ್ನ್ ಇಂಟ್ರಡ್ಯೂಸ್ ಆಯ್ತು. Same like western culture.
ವಿಚಾರ ಇಲ್ಲೇ ಇರೋದು ಯಾಕೆ ಗೊತ್ತಾ? ನಾವು for example per ticket ₹500 ನಾವು ಹೋಗಿದ್ರೆ ನಾವು ತಗೊಳ್ಳೋ ಅಂತ ಪಾಪ್‌ಕಾರ್ನ್ ಅದಕ್ಕಿಂತ ಹೆಚ್ಚಿನದಾಗಿರುತ್ತೆ. So 85% of concession revenue ಅವರಿಗೆ ಈಟಬಲ್ಸ್ ಮತ್ತೆ ಬೇವರೇಜಸ್ ಇಂದಾನೆ ಬರ್ತಾ ಇರುತ್ತೆ. PVRsಗಳಲ್ಲಿ ನಾವೇನ್ ಪಾಪ್‌ಕಾರ್ನ್ಸ್ನ ತಗೊಳ್ತೀವಲ್ಲ, ಅದು ನಿಜವಾಗ್ಲೂ ಹೆಲ್ದಿ ಅಲ್ಲ. ಯಾಕಂದ್ರೆ ಅದಕ್ಕೆ ತುಂಬಾ ಕೆಮಿಕಲ್ ಆಡಿಟಿವ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಡಯಾಸಿಟೈಲ್ ಅನ್ನೋ ಒಂದು ಕೆಮಿಕಲ್ ಇರ್ಬೋದು, ಅಥವಾ ಫ್ಲಾವಕೋಲ್ ಅನ್ನೋ ಒಂದು ಕೆಮಿಕಲ್ ಇರ್ಬೋದು. ಇಂತಹ ಸುಮಾರು ಕೆಮಿಕಲ್ಸ್ ನಮ್ಮ ಇಂಡಿಯನ್ ಈಕ್ವಿವೆಲೆಂಟ್ಸ್, ನಮ್ಮ ಸ್ಪೈಸಸ್ಗೆ ಅದು ಮ್ಯಾಚ್ ಆಗ್ಬೇಕಲ್ಲ ನಮ್ಮ ಟೇಸ್ಟ್ಗೆ, ಹಾಗಾಗಿ ಇಂತಹ ಈಕ್ವಿವೆಲೆಂಟ್ಸ್ ಇರುವಂತ ಕೆಮಿಕಲ್ನ ಆಡ್ ಮಾಡ್ತಾರೆ. ಪಾಪ್‌ಕಾರ್ನ್ಸ್ ಯೆಲ್ಲೋ ಕಲರ್ ಯಾಕಿರುತ್ತೆ? ಅದಕ್ಕೂ ಅಷ್ಟೇ ಯೆಲ್ಲೋ ಡೈನ ಆಡ್ ಮಾಡ್ತಾ ಇರ್ತಾರೆ. ಸೊ 2-3 ಗಂಟೆ ಸಿನಿಮಾಗೋಸ್ಕರ ನಾವು ನಮ್ಮ ಆರೋಗ್ಯ ಮತ್ತೆ ಮಕ್ಳುಗಳ ಆರೋಗ್ಯನ ಹಾಳು ಮಾಡೋದು ಬೇಡ. ಇಷ್ಟು ಪಾಪ್‌ಕಾರ್ನ್ ಕತೆ. ಯಾರಿಗೆಲ್ಲ PVR popcorns ಇಷ್ಟ, ಎಸ್ ಆರ್ ನೋ ಕಾಮೆಂಟ್ ಮಾಡಿ. Thanks for watching, follow for more.